ಥು, ನನ್ನ ಮಕ್ಕಳೇ, ಕುತಂತ್ರದಿಂದ ಹೋರಾಡಿದರೇನು, ಕಳ್ಳತನದಿಂದ ಹಾದರ್ತನ ಮಾಡಿದರೇನು, ಎರಡೂ ಒಂದೇ. ನಿಜವಾಗಿ ನೀವು ಮನುಷ್ಯರಾಗಿದ್ದರೆ ನನ್ನೊಂದಿಗೆ ಹೋರಾಡಬೇಕಾಯಿತು, ಹೋರಾಡಬೇಕಾಯಿತು. ಅದು ನಿಜವಾದ ಗಂಡಸರ ಲಕ್ಷಣ.
ಲೇ ನಂಜುಂಡ, ನಮ್ಮನ್ನು ಯಮಲೋಕಕ್ಕೆ ಕಳಿಸುವ ಮುನ್ನ ನಿನ್ನ ಸಾವಿಗಾಗಿ ನಿನ್ನ ಸಮಾಧಿ ಸಿದ್ಧವಾಗಿ ಕುಳಿತಿದೆ. ಮುಗಿತು ಇವತ್ತಿಗೆ ಈ ಭೂಮಿಯ ಋಣ. ಬೇಡ್ಕೋ ನಿನ್ನ ಮನೆ ದೇವರನ್ನು.
ಲೇ ಲೇ, ನಿಮ್ಮ ಎದೆ ಒಂದು, ನಿಮ್ಮ ಗುಂಡು ನನ್ನ ಎದೆಗೆ ಒಂದು ಏಟು ಬಿದ್ದರೆ ಸಾಕು, ನಿಮ್ಮ ರುಂಡವನ್ನು ಚೆಂಡಾಡಿ ಈ ಊರಿನ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನಾನು ನಮ್ಮಪ್ಪನ ಮಗನಾದ ನಂಜುಂಡ ನಾಡೇಗೌಡನೇ ಅಲ್ಲ.
ಏ ನಂಜುಂಡ, ಯಮಲೋಕಕ್ಕೆ ಹೋಗಬೇಕಾದ ನಾವಲ್ಲಲೇ, ನಿನಗಾಗಿ ಸಿದ್ಧವಾಗಿ ನಿಂತಿದ್ದಾನೆ ಯಮಧರ್ಮ. ಸ್ವಲ್ಪ ಹಿಂದೆ ತಿರುಗಿ ನೋಡು ಮರಿ. ನೀಲಕಂಠ, ಮಣಿಕಂಠ, ನಾಡಗೌಡ ಸತ್ತು ಹೋದ ಪಾಟಿ ಮಗ. ಬರೀ ನ್ಯಾಯ, ಬರೀ ನ್ಯಾಯ, ಬರೀ ನ್ಯಾಯ ನೀತಿ ಅಂದ ಭಾರಿ ಮೆರಿತಾ ಇದ್ದ. ಅವನು ಮೆರೆಯೋದಲ್ಲದೆ ನಮ್ಮನ್ನೇ ತುಳಿಯಾಕ್ ನೋಡಿದ. ಹಂಗ ಸಾತು ಬೀಳ್ತಾ ನೋಡ. ಏ ನೀಲಕಂಠ, ಇಂದಿನಿಂದ ಈ ದೇಶ ಕಾರ್ಬಾರ.